ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಮ್ಮನೆಯಲ್ಲಿ ಗಿಣ್ಣು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಒನ್ ಲೀಟರ್ ಆಗೋಷ್ಟು ಗಿಣ್ಣು ಹಾಲು ತಗೊಂಡಿದ್ದೀನಿ. ಇದನ್ನು ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನಾನು ನನಗೆ ಗೊತ್ತಿರೋ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಇದಕ್ಕೋಸ್ಕರ ಫಸ್ಟ್ ನಾವು ಸ್ಟವ್ ಆನ್ ಮಾಡ್ಕೊಬೇಕು. ಸ್ಟವ್ ಆನ್ ಮಾಡಿಕೊಂಡು ಹಾಲನ್ನು ಸ್ಟವ್ ಮೇಲೆ ಇಟ್ಕೋಬೇಕು. ಮತ್ತು ಹಾಲು ಉಕ್ಕಿ ಬರೋವಾಗ ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಮತ್ತು ನಾವು ಈ ಹಾಲನ್ನು ಏಳು ಸಲ ಉಕ್ಕಿಸ್ಕೊಂಡು ಹಾಲು ಉಕ್ಕಿ ಬಂದಮೇಲೆ ಅದಕ್ಕೆ ನಾವು ಟೇಸ್ಟಿಗೆ ತಕ್ಕಂತೆ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕ್ಕೊಂಡು ಬೆಲ್ಲನೆಲ್ಲ ನಾವು ಚೆನ್ನಾಗಿ ಕರಗಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಎಲ್ಲ ಕುದಿಸ್ಕೊಂಡು ಬೆಲ್ಲ ಎಲ್ಲ ಚೆನ್ನಾಗಿ ಕುಕ್ ಆದಮೇಲೆ ಅದಕ್ಕೆ ನಾವು ಒಂದು ಕಪ್ ಆಗೋಷ್ಟು ರವೆನ ಹಾಕ್ಕೋಬೇಕಾಗುತ್ತೆ. ರವೆನ ಚೆನ್ನಾಗಿ ಹುರಿದು ತಗೊಳ್ಳಿ. ಹುರಿದು ತಗೊಂಡು ರವೆ ಹಾಕುವಾಗ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ರವೆನ ಹಾಕ್ಕೊಳ್ಳಿ. ರವೆ ಕುಕ್ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಅವಲಕ್ಕಿ ಹಾಕ್ಕೋಬೇಕಾಗುತ್ತೆ. ಅವಲಕ್ಕಿ ಹಾಕ್ಕೊಂಡು ಅವಲಕ್ಕಿ ಎಲ್ಲ ಸಾಫ್ಟ್ ಆದಮೇಲೆ ಸ್ವಲ್ಪ ಗಟ್ಟಿ ಬರಬೇಕು. ಸ್ವಲ್ಪ ಗಟ್ಟಿ ಬರೋ ಅಂಥ ಟೈಮಲ್ಲಿ ನಾವು ಕಡಲೆ ಬೀಜನ ಹಾಕ್ಕೋಬೇಕಾಗುತ್ತೆ. ಕಡಲೆ ಬೀಜ ಅನ್ನೋದು ಆಪ್ಷನಲ್ ಆಗಿ ತಗೊಳ್ಳಿ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಕಡಲೆ ಬೀಜ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಕೊಡಿ. ಆಮೇಲೆ ಸ್ಟವ್ ಆಫ್ ಮಾಡಿಬಿಡಿ. ಆಮೇಲೆ ಫೈನಲ್ ಆಗಿ ನಮಗೆ ಗಿಣ್ಣು ಅನ್ನೋದು ಹೇಗೆ ಬರುತ್ತೆ ಅಂತ ಅದನ್ನು ತೋರಿಸಿದ್ದೀನಿ ನೋಡಿ. ಫೈನಲ್ ಲುಕ್ ನಮಗೆ ಹೀಗೆ ಬರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.